ಫಲಶ್ರುತಿ: ಶ್ರೀ ಗುರುಚರಿತ್ರೆಯ ಪಾರಾಯಣವನ್ನು ಯಾರು ಶ್ರದ್ಧಾ ಭಕ್ತಾನುಸಾರವಾಗಿ ಏಳು ದಿನಗಳಲ್ಲಾಗಲಿ ಗುರುವಾರಗಳಂದು ಒಂದು ಅಧ್ಯಾಯವಂತೆ ಒಂದು ವರ್ಷ ಪಾರಾಯಣ ಮಾಡುವರೋ ಅವರ ಕಷ್ಟಾರ್ಥಗಳು ಶ್ರೀ ಗುರುಗಳ ಅನುಗ್ರಹದಿಂದ ನಿಸ್ಸಂದೇಹವಾಗಿ ಸಿದ್ಧಿಸುತ್ತದೆ. ಗುರುಚರಿತ್ರೆಯ ಪುಸ್ತಕದಲ್ಲಿ ಶ್ರೀ ಗುರು ಸನ್ನಿಧಾನವಿರುತ್ತದೆ. ಅದರಿಂದ ಈ ಪಾರಾಯಣ ಗ್ರಂಥವನ್ನು ಪೂಜಾ ಸ್ಥಾನದಲ್ಲಿಟ್ಟು ಪೂಜಾ ದ್ರವ್ಯಗಳಿಂದ ಪೂಜಿಸಬೇಕು. ಪುಸ್ತಕಕ್ಕೆ ಪದ ಪ್ರದಕ್ಷಿಣೆ ನಮಸ್ಕಾರ ಮಾಡಿ ಯಥಾಶಕ್ತಿ ನೈವೇದ್ಯವನ್ನು ಸಮರ್ಪಿಸಬೇಕು. ಪೂಜಾ ನಂತರ ಶ್ರೀ ಗುರು ದತ್ತಾತ್ರೇಯರ ಸ್ತೋತ್ರವನ್ನು ಕೀರ್ತನೆಯನ್ನು ಭಕ್ತಿಯಿಂದ ಹೇಳಿಕೊಳ್ಳಬೇಕು. ಈ ರೀತಿ ಸ್ತುತಿಸುವುದರಿಂದ ತೃಪ್ತರಾದ ಗುರುಗಳು ನಂಬಿದ ಭಕ್ತರ ಮನೋಭೀಷ್ಟ ಮನೋಕಾಮನೆಗಳನ್ನು ಶೀಘ್ರದಲ್ಲಿಯೇ ಈಡೇರಿಸುತ್ತಾರೆ. ಶ್ರೀ ಗುರು ಚರಿತ್ರೆಯ ಪಾರಾಯಣದಿಂದ ವಿದ್ಯಾರ್ಥಿಗಳಿಗೆ ವಿದ್ಯೆಯಲ್ಲಿ ಅಭಿವೃದ್ಧಿ, ಅಪುತ್ರರಿಗೆ ಪುತ್ರ ಪ್ರಾಪ್ತಿ, ಮುತ್ತೈದೆಯರಿಗೆ ಸೌಭಾಗ್ಯ, ರೋಗಪೀಡಿತರಿಗೆ ಆರೋಗ್ಯ ಲಾಭ, ಹೀಗೆ ಯಾರಿಗೆ ಯಾವ ಅಭಿಷ್ಟಗಳಿದೆಯೋ ಅದು ಸಿದ್ಧಿಸುವುದರಲ್ಲಿ ಸಂದೇಹವಿಲ್ಲ. ಇದು ಹಿರಿಯರ ಗುರುಭಕ್ತರ ಅನುಭವದ ಮಾತಾಗಿದೆ. ಶ್ರೀ ಗುರು ಚರಿತ್ರೆಯನ್ನು ದೇವರ ಮನೆ, ಅಶ್ವತ್ಥ ವೃಕ್ಷ ಸನ್ನಿಧಿ, ದೇವಾಲಯಗಳಲ್ಲಿ ಶ್ರದ್ಧಾ ಭಕ್ತಿಗಳಿಂದ ಪಾರಾಯಣ ಮಾಡಿದರೆ ಅತಿ ಶೀಘ್ರದಲ್ಲಿ ಫಲ ಸಿದ್ಧಿಯಾಗುತ್ತದೆ. ಯಾತ್ರೆಗೆ ಸಾಮರ್ಥ್ಯವಿರುವ ಭಕ್ತರು ಗಾಣಿಗಾಪುರಕ್ಕೆ ಹೋಗಿ ಗುರುಪಾದುಕಾ ದರ್ಶನವನ್ನು ಮಾಡಿದರೆ ಅತ್ಯುತ್ತಮ ಫಲಗಳು ಲಭಿಸುತ್ತವೆ. ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀ ಗುರು ದತ್ತಾತ್ರೇಯಗೆ ಜಯ ಜಯ. ಔದುಂಬರ ವಾಸನಿಗೆ ಜಯ ಜಯ. ತ್ರಿಮೂರ್ತಿ ರೂಪಗೆ ದಿವ್ಯ ಜಯ ಜಯ. ಶ್ರೀ ಗುರುದೇವನಿಗೆ ಸದಾ ಜಯ ಜಯ. ಭದ್ರಂ ಶುಭಂ ಮಂಗ.